ಎಲ್ಲರಿಗೂ ನಮಸ್ಕಾರ. ತನ್ನ ಜೀವನದಲ್ಲಿ ಅಣ್ಣನಿಗೆ ಹೊಂದಿಕೊಂಡಿರುವಂತಹ ಅನೇಕ ನೆನಪುಗಳನ್ನು ಪೂರ್ಣಚಂದ್ರ ತೇಜಸ್ವಿಯವರು ತಮ್ಮ annana_nenapu ಪುಸ್ತಕದಲ್ಲಿ ಓದುಗರ ಮುಂದಿಟ್ಟಿದ್ದಾರೆ. ಮಲೆನಾಡಿನ ಜನರು ತಂದೆಯನ್ನು ಸಾಮಾನ್ಯವಾಗಿ ಅಣ್ಣ ಅಂತಲೇ ಕರೆಯುವುದು ರೂಢಿ. ಅದಕ್ಕೆ ಕುವೆಂಪು ಮತ್ತವರ ಕುಟುಂಬವು ಹೊರತಾಗಿರಲಿಲ್ಲ. ಇತ್ತೀಚೆಗೆ ಡ್ಯಾಡಿ ಎಂಬ ಶಬ್ದವು ಅಣ್ಣ, ಅಪ್ಪನಂತಹ ಪದಗಳನ್ನು ನಮ್ಮಿಂದ ಕಸಿದುಕೊಳ್ಳುತ್ತಿರುವುದು ವಿಷಾದನೀಯ. ತನ್ನ ಬಾಲ್ಯದ ತುಂಟಾಟಗಳ ನೆನಪುಗಳೊಂದಿಗೆ ಆರಂಭಿಸುವ ತೇಜಸ್ವಿಯವರು ನಂತರದ ದಶಕಗಳಲ್ಲಿ ಸಾಹಿತ್ಯ ಹಾಗೂ ರಾಜಕೀಯ ಕ್ಷೇತ್ರದಲ್ಲಾಗುವ ಕ್ರಾಂತಿಯವರೆಗೆ ಎಲ್ಲವನ್ನು ನಮ್ಮ ಮುಂದಿಟ್ಟಿದ್ದಾರೆ. ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರುವಂತೆ ಕುವೆಂಪುರವರು ಮೈಸೂರು ವಿಶ್ವವಿದ್ಯಾಲಯದ ಉಪಕುಲಪತಿಯಾಗಿದ್ದರು. ಅವರದೊಂದು ಶತಮಾನದ ವ್ಯಕ್ತಿತ್ವ ಎಂಬುದು ಈ ಪುಸ್ತಕವನ್ನು ಓದಿದವರಿಗೆ ಮನವರಿಕೆಯಾಗುವುದಂತೂ ಸತ್ಯ. ತೇಜಸ್ವಿಯವರನ್ನು ಅನೇಕ ರೂಪಗಳಲ್ಲಿ ನಾವು ಅವರ ಪುಸ್ತಕಗಳಲ್ಲಿ ಕಾಣುತ್ತೇವೆ. ಒಮ್ಮೆ ಚಾರಣಿಗನಾಗಿ, ಒಮ್ಮೆ ಫೋಟೋಗ್ರಾಫರ್ ಆಗಿ, ಒಮ್ಮೆ ಮೀನು ಹಿಡಿಯುವವರಾಗಿ. ಈ ಪುಸ್ತಕದ ವಿಶೇಷವೆಂದರೆ ನಾವು ತೇಜಸ್ವಿಯವರನ್ನು ಮಗನಾಗಿಯೂ ವಿದ್ಯಾರ್ಥಿಯಾಗಿಯೂ ಹಾಗೆ ಇನ್ನೂ ಅನೇಕ ರೂಪಗಳಲ್ಲಿ ಕಾಣುತ್ತೇವೆ. ತೇಜಸ್ವಿಯವರ ವಿಭಿನ್ನ ವ್ಯಕ್ತಿ ರೂಪಗಳ ಹಿಂದಿನ ಕಾರಣವನ್ನು ತಿಳಿಯಲು annana_nenapu ಅತ್ಯಂತ ಸಹಕಾರಿ. ಅದನ್ನು ಮೀರಿ ಈ ಪುಸ್ತಕವನ್ನು ನಾವೇಕೆ ಓದಬೇಕು ಎಂಬುದಕ್ಕೆ ಇನ್ನೂ ಅನೇಕ ಕಾರಣಗಳನ್ನು ಪಟ್ಟಿ ಮಾಡಬಹುದು. ಮೊದಲನೆಯದಾಗಿ, ಈ ಪುಸ್ತಕ ನನ್ನನ್ನು ನಗಿಸಿದಷ್ಟು ಇನ್ಯಾವ ಪುಸ್ತಕವಾಗಲಿ ಚಲನಚಿತ್ರವಾಗಲಿ ನನ್ನನ್ನು ನಗಿಸಿಲ್ಲ. ತೇಜಸ್ವಿಯವರು ಬಾಲ್ಯದಲ್ಲಾಗಲಿ ತಮ್ಮ ಕಾಲೇಜು ಜೀವನದಲ್ಲಾಗಲಿ ಮಾಡುವ ತುಂಟಾಟಗಳು ಒಂದೆರಡಲ್ಲ. ಪ್ರತಿಯೊಂದು ಅಧ್ಯಾಯವೂ ಕೂಡ ಒಂದು ಹಾಸ್ಯ ಪ್ರದರ್ಶನದಂತೆ ಕಾಣುತ್ತದೆ. ಅದಕ್ಕೂ ಮಿಗಿಲಾಗಿ ನಾವೆಲ್ಲ ತಿಳಿದಿರುವಂತೆ ಧೀಮಂತೆ ವ್ಯಕ್ತಿತ್ವವಾದ ಕುವೆಂಪುರವರ ಸುತ್ತ ಈ ತುಂಟಾಟಗಳು ನಡೆಯುವುದು ನಮ್ಮನ್ನು ನಕ್ಕು ಹೊಟ್ಟೆ ಹುಣ್ಣಾಗುವಂತೆ ಮಾಡುತ್ತದೆ. ಹಾಗೆಂದ ಮಾತ್ರಕ್ಕೆ ಇದು ಕೇವಲ ಒಂದು ಹಾಸ್ಯಕ್ಕೆ ಸೀಮಿತವಾದ ಕೃತಿಯಲ್ಲ. ತಮ್ಮ ಸ್ವಾಭಾವಿಕ ಶೈಲಿಯಲ್ಲಿಯೇ ಮನಮುಟ್ಟುವಂತೆ ಜನರಿಗೆ ಸಾಮಾಜಿಕ ಸಂದೇಶ ತಲುಪಿಸುವುದರಲ್ಲಿ ತೇಜಸ್ವಿಯವರದು ಎತ್ತಿದ್ದ ಕೈ. ತೇಜಸ್ವಿಯವರು ನಾಯಿಯ ಬಾಲ ಕತ್ತರಿಸಲು ಯತ್ನಿಸಿದ್ದಾಗಲಿ, ಅವರು ಸಂಗೀತ ಕಲಿತ ರೀತಿಯಾಗಲಿ, ಇಂಗ್ಲಿಷ್ ಪರೀಕ್ಷೆಯಾಗಲಿ ಓದುಗರನ್ನು ಕುರ್ಚಿಯ ತುದಿಯಲ್ಲೇ ಕುಳಿತು ಓದುವಂತೆ ಮಾಡುವುದಂತೂ ಸತ್ಯ. ಎಪ್ಪತ್ತರ ದಶಕದ ಸಾಹಿತ್ಯ ಕ್ಷೇತ್ರ ಹಾಗೂ ರಾಜಕೀಯ ಕ್ಷೇತ್ರದಲ್ಲಾಗುವ ಬದಲಾವಣೆಗಳಂತಹ ವಿಷಯಗಳನ್ನು ಪೂಚಂತೆಯವರು ಇಲ್ಲಿ ಪ್ರಸ್ತಾಪಿಸಿದ್ದಾರೆ. ಒಟ್ಟಿನಲ್ಲಿ ಹೇಳುವುದಾದರೆ annana_nenapu ಎಂಬುದು ತೇಜಸ್ವಿಯವರ ಆತ್ಮಚರಿತ್ರೆಯೂ ಹೌದು, ಕುವೆಂಪುರವರ ಜೀವನ ಚರಿತ್ರೆಯೂ ಹೌದು. ಅಷ್ಟೇ ಅಲ್ಲದೆ ಸಾಮಾಜಿಕ ಕಳಕಳಿಯುಳ್ಳ ಒಂದು ಸಾಮಾಜಿಕ ಕೃತಿಯೂ ಹೌದು.
ತೇಜಸ್ವಿಯವರ ಬರವಣಿಗೆಯನ್ನು ನಾವೆಲ್ಲರೂ ಆನಂದಿಸಿರುತ್ತೇವೆ. ಅವರ ಜೀವನ ಹಾಗೂ ಚೇಷ್ಟೆಗಳನ್ನು ಸ್ವಲ್ಪ ಆನಂದಿಸೋಣ. ಎಲ್ಲರೂ ಕನ್ನಡ ಪುಸ್ತಕಗಳನ್ನು ಓದೋಣ. ನಮ್ಮ ಜೀವನ, ಸಂಸ್ಕೃತಿ ಹಾಗೂ ಸಮಾಜದ ಪ್ರತೀಕವಾಗಿರುವ ಕನ್ನಡಕ್ಕಾಗಿ ನಮ್ಮ ಅಳಿಲು ಸೇವೆ. ಧನ್ಯವಾದಗಳು.